Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು. Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು. Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು.
Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನ ಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು. Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನ ಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು. Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನ ಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು.
Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ಸ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನ ಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನ ಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು. Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ಸ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನ ಬಸಪ್ಪ ಅವರ ಕಾರನ್ನ ಜಪ್ತಿ ಮಾಡಲಾಗಿದೆ. ಕಾರಣ ಕೋರ್ಟ್ ಆದೇಶ. ಕೆರೆ ನಿರ್ಮಾಣಕ್ಕೆ ಎರಡು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಮೀನನ್ನ ಭೂ ಸ್ವಾಧೀನ ಪಡಿಸಲು ಪಡಿಸಿಕೊಳ್ಳಲಾಗಿತ್ತು. ಇದಕ್ಕೆ ಪರಿಹಾರ ನೀಡಬೇಕಲ್ಲ, ಪರಿಹಾರ ನೀಡಿರಲಿಲ್ಲ. ಹಾಗಾಗಿ ಈ ಪ್ರಕರಣ ಕೋರ್ಟ್ ಮೆಟ್ಟಿಲು ಹತ್ತಿತ್ತು. ಈಗ ಕೋರ್ಟ್ ಆದೇಶದ ಮೇರೆಗೆ ಇಬ್ಬರ ಕಾರನ್ನ ಕೂಡ ಜಪ್ತಿ ಮಾಡಲಾಗಿದೆ. ಭೂ ಸ್ವಾಧೀನದ ಹಣ ನೀಡದ ಹಿನ್ನೆಲೆ ಎರಡು ಕಾರುಗಳು ಜಪ್ತಿಯಾಗಿದೆ. ಒಂದು ಜಿಲ್ಲಾಧಿಕಾರಿಗಳ ಕಾರು, ಮತ್ತೊಂದು ಸಹಾಯಕ ಆಯುಕ್ತರ ಕಾರು. Haveri ಯಲ್ಲಿ ಭೂ ಸ್ವಾಧೀನದ ಸ್ವಾಧೀನದ ಹಣ ನೀಡದೆ ಜಿಲ್ಲಾಧಿಕಾರಿ, ಸಹಾಯಕ ಆಯುಕ್ತರ ಕಾರುಗಳನ್ನ ಸದ್ಯ ಜಪ್ತಿ ಮಾಡಲಾಗಿದೆ ಅನ್ನೋದರ ಡೀಟೇಲ್ಸ್ ಸಿಗ್ತಾ ಇದೆ. ಬ್ಯಾಡಗಿ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆದೇಶದ ಮೇರೆಗೆ ಜಿಲ್ಲಾಧಿಕಾರಿ ವಿಜಯ್ ಮಹಾಂತೇಶ ದಾನಮ್ಮನವರ್, ಸಹಾಯಕ ಆಯುಕ್ತ ಚನ್ನ ಬಸಪ್ಪ ಅವರ ಕಾರನ್ನ ಜಪ್ತಿ.